ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ S P Kannada YouTube channel. ಮತ್ತೊಂದು ಹೊಸ ವಿಡಿಯೋದಲ್ಲಿ ತಮಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕಾರ್ಮಿಕ ಇಲಾಖೆಯ ಒಂದು ವೆಬ್ಸೈಟಲ್ಲಿ ಲೇಬರ್ ಕಾರ್ಡ್ ಡೌನ್ಲೋಡ್ ಮಾಡಿರ್ ಮಾಡಿರ್ಬೋದು ಅಥವಾ ಹೊಸ ಲೇಬರ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಂಥ ಪ್ರೋಸೆಸ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಇನ್ನು ಮುಂದೆ ಸಲ್ಲಿಸಲಿಕ್ಕೆ ಬರಲಿಲ್ಲ ಸ್ನೇಹಿತರೆ. ಅದು ಯಾಕೆ ಅಂದರೆ ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ಬೋದು, ಈ ರೀತಿಯಾಗಿ ಸಮಸ್ಯೆ ಒಂದು ಕಾಣಿಸ್ತಾ ಇದೆ. Application under maintenance until February twelfth February two thousand twenty four, sorry for the inconvenience. ಈ ರೀತಿಯಾಗಿ ತೋರಿಸ್ತಾ ಇದ್ರಿಂದ ಸ ಬಹಳಷ್ಟು ಜನರಿಗೆ ಈ ಒಂದು ವೆಬ್ಸೈಟ್ ಬಂದ್ ಆಗಿದೆಯಾ ಅಥವಾ ಅಂತ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಸೊ ಇದೇನಪ್ಪ ಅಂದರೆ, ಈ ಒಂದು ವೆಬ್ಸೈಟಲ್ಲಿ ಫೆಬ್ರವರಿ ಹನ್ನೆರಡನೇ ತಾರೀಕುವರೆಗೂ ಯಾವುದೇ ರೀತಿ ಡೌನ್ಲೋಡ್ ಆಗಿರೋದು, ಒಂದು ಲೇಬರ್ ಕಾರ್ಡ್ಗೆ ಹೊಸ ಅರ್ಜಿ ಸಲ್ಲಿಸ್ ಸಲ್ಲಿಸ್ತಿರಬಹುದು. ಸೊ ಇದು ಯಾವ ಒಂದು ಅಪ್ಲಿಕೇಶನ್ ಕೂಡ ತಗೊಳ್ಳೋದಿಲ್ಲ ಸ್ನೇಹಿತರೆ. ಸೊ ಯಾಕಪ್ಪ ಅಂದರೆ ಒಂದು ಸರ್ಕಾರದವರು ಈ ಒಂದು ವೆಬ್ಸೈಟ್ನ ಅಪ್ಡೇಟ್ ಮಾಡ್ತಿರ್ಬೋದು. ಸೊ ಇದಕ್ಕಾಗಿ ಯಾವುದೇ ರೀತಿ ಒಂದು ಅಪ್ಲಿಕೇಶನ್ ಆಗಿ ಸ್ಟೇಟಸ್ ನೋಡೋದಾಗಲಿ ಈ ರೀತಿಯಾಗಿ ಒಂದು ಅವಕಾಶನ ಒಂದು ತೆಗೆದಿದ್ದಾರೆ ಸ್ನೇಹಿತರೆ. ಸೊ ಇದು ಏನು ವೆಬ್ಸೈಟ್ ಬಂದಾಗಿಲ್ಲ ಸ್ನೇಹಿತರೆ. ಸೊ ಫೆಬ್ರವರಿ ಹನ್ನೆರಡು ತಾರೀಕು ನಂತರ ಈ ಒಂದು ಮತ್ತೆ ಈ ಎಲ್ಲ ಸೇವೆಗಳನ್ನು ಲಭ್ಯ ಆಗ್ತವೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ರೀತಿಯಾಗಿ ಒಂದು ಕಾರ್ಮಿಕ ಇಲಾಖೆಯ ಒಂದು ಹೊಸ ಅಪ್ಡೇಟ್ ಇತ್ತು ಸ್ನೇಹಿತರೆ. ಸೊ ಹನ್ನೆರಡು ತಾರೀಕು ಆದ ನಂತರ ಈ ಎಲ್ಲ ಮತ್ತೆ ಸೇವೆಗಳು ಪ್ರಾರಂಭ ಆಗ್ತವೆ ಅಂತ ಹೇಳ್ತಾ ಸ್ನೇಹಿತರೆ. ಆವಾಗ ಮತ್ತೆ ಅಪ್ಲಿಕೇಶನ್ ಹಾಕ್ಬೋದು, ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು, ಹೊಸ ಒಂದು ಲೇಬರ್ ಕಾರ್ಡ್ಗೆ ಅರ್ಜಿಗಳನ್ನ ಸಲ್ಲಿಸ್ಬೋದು. ಸೊ ಈ ರೀತಿಯಾಗಿ ಸುಮಾರು ಒಂದು ಸೇವೆಗಳು ಒಂದು ಲಭ್ಯ ಆಗ್ತವೆ ಸ್ನೇಹಿತರೆ. ಸೊ ಈ ಇವತ್ತಿನ ಒಂದು ಈ ಒಂದು ಲೇಬರ್ ಕಾರ್ಡಿನ ಒಂದು labour department ನ ಒಂದು ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
Yeah.